ಓಕೆ ಗೈಸ್, ನಮಸ್ತೆಗಳಂದರೆ Foodie Prince ಚಾನಲ್ ಸ್ವಾಗತ. ಇವತ್ತು ನಾನು ಬೆಳಗಾಂ ಸಿಟಿಗೆ ಹೊರಟಿದ್ದೀನಿ. ಸೊ ಬೆಳಗಾಂ ಸಿಟೀಲಿ ಎಲ್ಲ ಅಂತ ಹೇಳಿದ್ರೆ ಅಲ್ಲೊಂದು ಗ್ರೀನ್ ಗೇಟ್ಸ್ ಅಂತ ಒಂದು ಹೋಟೆಲ್ ಇದೆ, ಬೇಸಿಕಲಿ ರೆಸ್ಟೋರೆಂಟ್ ಇದೆ. You can call it as restaurant or cafe. So ಕೆಫೆಗೆ ನಾನು, ನಮ್ಮ ಅಮ್ಮ ಮತ್ತು ಸಿಸ್ಟರ್ ಹೋಗಿದ್ದೀವಿ. ಸೊ ಇಲ್ಲಿ ನೋಡ್ಬೋದಂತೆ ಗ್ರೀನ್ ಗೇಟ್ಸ್ ಅಂತ ಎಂಟ್ರೆನ್ಸಲ್ಲಿ ನಿಮಗೆ ಕಾಣಿಸುತ್ತೆ. So it is quite good cafe ಇದು. ನೀವು ಹೊರಗಡೆ ನೀವು ನೋಡ್ಬೋದು, ಔಟ್ಸೈಡಲ್ಲಿ ಕಾರ್ ಪಾರ್ಕಿಂಗ್ ಜಾಗ ತುಂಬ ಚೆನ್ನಾಗಿದೆ. 80 ಫೀಟ್ ರೋಡ್ ಇದೆ ಅದು. ಆ್ಯಂಡ್ ಟೂ ವೀಲರ್ ಪಾರ್ಕಿಂಗ್ ಅಂತೂ ತುಂಬ ಸ್ಪೇಸ್ ಇದೆ. ಎಂಟ್ರೆನ್ಸಲ್ಲಿ ಹೋಗೋ ಟೈಮಲ್ಲಿ ಅಲ್ಲಿ ನಿಮಗೆ ಒಂದು ಪೂರ ಗಾರ್ಡನ್ ಏರಿಯಾ ಥರ ಇದೆ. ಬೇಸಿಕಲಿ ಇದೊಂದು ಮನೆ ಇದು. ಈ ಮನೇಲಿ ಅವ್ರು ರೆಸ್ಟೋರೆಂಟ್ ಮಾಡಿದ್ದಾರೆ. ತುಂಬ ದೊಡ್ಡ ಸ್ಪೇಸ್ ಅಂತಂಗಿಲ್ಲ, ತುಂಬ ಚೆನ್ನಾಗಿದೆ, ತಂಪಾಗಿದೆ ಜಾಗ. ನಿಮಗೆ ಯಾವ ಥರ ವೈಬ್ಸ್ ಬರುತ್ತೆ ಅಂತ ಹೇಳಿದ್ರೆ ಒಂಥರ ಗೋವಾ ಇರ್ತಿರಲ್ಲ, ಗೋವಾದಲ್ಲೂ ಇರ್ತಿರಲ್ಲ, ಆ ಥರ ವೈಬ್ಸ್ ಬರುತ್ತೆ ಬೆಳಗಾಂ ಸಿಟಿಲಿ. ನೀವು ನೋಡ್ಬೋದಂತೆ, ತುಂಬ ಮಾಡ್ರನ್ ಆಗಿದೆ, ತುಂಬ ಚೆನ್ನಾಗಿದೆ ಕೆಫೆ ನೋಡ್ಬೋದಂತೆ. ಇಲ್ಲಿ ನೋಡ್ಬೋದು, ಇಲ್ಲೇ ಎಂಟ್ರೆನ್ಸಲ್ಲಿ ಹೋಗೋ ಟೈಮಲ್ಲಿ you will get the different types of sweets and pastries, ಆ ಥರದ್ದೆಲ್ಲ ಕೇಕ್ ಆ ಥರ ಎಲ್ಲ ಸಿಗುತ್ತೆ ನಿಮಗೆ. ಸೊ ಒಳಗಡೆ ವೈಬ್ಸ್ ಮಾತ್ರ ಭಾಳ ಚೆನ್ನಾಗಿದೆ. ಇಲ್ಲಿ ಯಂಗ್ಸ್ಟರ್ ಪೀಪಲ್ ಭಾಳ ಬರ್ತಾರೆ ಇಲ್ಲಿ. ಯಂಗ್ಸ್ಟರ್ಸು, ಕಾಲೇಜ್ ಸ್ಟೂಡೆಂಟ್ಸ್ ಆ ಥರದ್ದೆಲ್ಲ ಭಾಳ ಚೆನ್ನಾಗಿ ಬರ್ತಾರೆ. ಇಲ್ಲಿ ನೋಡ್ಬೋದು soup, salads, open breads and pizzas, pastas, burgers ಆ ಥರ ಎಲ್ಲ ಇದೆ ಅಂತೆ. ಮಾಕ್ಟೇಲ್ಸ್ ಆ ಥರ ಎಲ್ಲ ಇದೆ. ಪ್ರೈಸಸ್ ಎಲ್ಲ ಅಫೋರ್ಡೆಬಲ್ ಪ್ರೈಸಸಲ್ಲಿದೆ. ಸೊ ಫಸ್ಟ್ ನಾನು ಆರ್ಡ್ರ್ ಮಾಡಿದ್ದು ಸಿಂಡ್ರೆಲ್ಲಾ ಅಂತ ಒಂದಿದೆ. ಸಿಂಡ್ರೆಲ್ಲಾ ಭಾಳ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಮಸ್ಟ್ ಟ್ರೈ ಮಾಡಿ ಅಂತೆ. And next this is mocktail. And next ನಾನು ಆರ್ಡ್ರ್ ಮಾಡಿದ್ದು MangoMule ಅಂತ. ಮ್ಯಾಂಗೋ ಮ್ಯೂಲು ಚೆನ್ನಾಗಿತ್ತು, ಒಂಥರ ಹುಳಿ ಇದ್ದಂಗಿತ್ತು. And it was like little spicy sweet ಆ ಥರ ಇತ್ತು. ಆ್ಯಂಡ್ ಸಿಂಡ್ರೆಲ್ಲ ಏನಂದರೆ ಕೋಕಮ್ ಜ್ಯೂಸ್ ಗ್ರೇಪ್ ಆ ಥರದ್ದಿತ್ತು. ಗ್ರೇಪ್ ಟೈಪಲ್ಲಿ ಆ ಥರ ಟ್ವಿಸ್ಟ್ ಆಗಿತ್ತು, ಟೇಸ್ಟ್ ಮಾತ್ರ ತುಂಬ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ನಾನು ಆರ್ಡ್ರ್ ಮಾಡಿದ್ದು ಕ್ರಂಚಿ ಚಿಕನ್ ಬರ್ಗರ್ ಆರ್ಡ್ರ್ ಮಾಡಿದೆ. Crunchy chicken burger was good. ಹೊರಗಡೆ ಪ್ಯಾಟಿ, ಒಳಗಡೆ ಚೀಸ್, ಎರಡು ಟೈಪಿನ ಕ್ರಿಸ್ಪಿ ಬರ್ಗರ್ ಇತ್ತು, ಸ್ಪೈಸ್ಡ್ ಇತ್ತದು. It was good. Crush ಮಾಡಿ ತಿನ್ನೋದು ಮಜಾನೇ ಬೇರೆ. ನಮ್ಮಂಗೆ ಕ್ಯಾಮ್ರಾ ಕೊಟ್ಟಿದ್ದೆ ಟು ವಿಡಿಯೋ it. And ಅದ್ರ ಜೊತೆ ಚಿಪ್ಸ್ ಎಲ್ಲ ಕೊಟ್ಟಿದ್ದರು. Chips and with little salad ಟೈಪಲ್ಲಿ ಕೊಟ್ಟಿದ್ದರು. Chips was also good, I loved it. And next ನಾನು ಆರ್ಡ್ರ್ ಮಾಡಿದ್ದು ಸಿನಮನ್ ಬ್ರೆಡ್ ಅಂತ, CinnamonBun, sorry CinnamonBun ಅಂತ. ಇದು ಸ್ವೀಟು ತುಂಬ ಇಷ್ಟ ಆಯ್ತು ನನಗೆ. CinnamonBun, I loved it, ತುಂಬ ಚೆನ್ನಾಗಿತ್ತು. It was the taste of banana, cinnamon and sweet what you call sweet cream. It was awesome, ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಮಸ್ಟ್ ಟ್ರೈ ಮಾಡಿ ಅಂತೆ. And inside it was Like moist, ಚೆನ್ನಾಗಿತ್ತು, ಡ್ರೈ ಇರಲಿಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಫೈನಲಿ ನಾನು ಆರ್ಡರ್ ಮಾಡಿದ್ದು ChickenSteak ಅಂತ. ChickenSteak it is a dish. ಅದರಲ್ಲಿ veggies and herb rice and basil pepper sauce ಆ ಥರ ಎಲ್ಲ ಇತ್ತು. ಬೇಸಿಲ್ ಪೆಪ್ಪರ್ ಸಾಸ್ ಭಾಳ ಸಖತ್ತಾಗಿತ್ತು. ಮೇಯೋ ಟೇಸ್ಟ್ ಬರುತ್ತೆ. ಮೇಯೋ ಟೇಸ್ಟ್ ಹಾಕಿದ್ರೆ ಅದ್ರಿಂದ ಟೇಸ್ಟೇ ಸಖತ್ತಾಗಿ ಬರುತ್ತೆ. ಮಸ್ಟ್ ಟ್ರೈ ಮಾಡಬೇಕಂತೆ ಹೇಳ್ತೀನಿ ನಾನು. So a good complete lunch, it was good. ನನಗೆ ತುಂಬ ಇಷ್ಟ ಆಯಿತು. ವಿತ್ ಎಲ್ಲ ಟೈಪ್ಸ್ ನಿಮಗೆ ವೆಜಿಟೇಬಲಿಂದನೂ ನಿಮಗೆ ವಿಟಮಿನ್, ಪ್ರೋಟೀನ್ ಎಲ್ಲ ಸಿಗುತ್ತೆ. And also you'll get the chicken ಆ ಥರದ್ದೆಲ್ಲ ಸಿಗುತ್ತೆ. ಸೊ ಮಸ್ಟ್ ವಿಸಿಟ್ ಮಾಡಿ ಅಂತೆ. I leave the location in the description. So I hope you enjoy the video. Do like, share and subscribe to my channel. Thank you for watching.